So now that you've asked a question to our honorable PM, please ask a question to <laughs> Divya ma'am.
Why should I let her go? Supposing you are with the Prime Minister in an elevator for 30 seconds, what would you tell him and what would you ask him?
Huh.
And the answer cannot be same as mine.
<laughs>
I would ask him that what would he like to be remembered as, and how lonely is it at the top?
Wow. They say it's lonely at the top.
Interesting.
Correct, correct,
Yeah, they say it is lonely at the top, and he has been at the top for 11 years now.
correct, correct.
And how lonely is it at the top? And he doesn't have an immediate family to live with that he lives with. So that I would like to ask him. What would I like to tell him is that I mean, there is hardly anything to tell him per se. Maybe just, <laughs> this reminds me on a very lighter note, one of the programs announcing or something very serious Modi ji has been speaking, that reel was there. In that top comment was, Modi ji, wo sab chhodiye, apna skincare routine bataiye. <laughs>
Ma'am, ನಮ್ಮೆಲ್ಲರದು ಕರಿಯರ್ನ ಹೈ ಪಾಯಿಂಟ್ಸ್ ಅಂತ ಇರುತ್ತೆ, ಸಾಕಷ್ಟಿರುತ್ತೆ. ಆ್ಯಂಡ್ ಕೆಲವೊಂದು ನಮಗೆ ತುಂಬ ಖುಷಿನೂ ಕೊಟ್ಟಿರುತ್ತೆ, ಅಂದರೆ ಫ್ರಮ್ ವಿತಿನ್ ನಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಕೊಟ್ಟಿರುತ್ತೆ, ಮೋರ್ ದೆನ್ ಜಸ್ಟ್ ಹ್ಯಾಪಿನೆಸ್. ಆ ಥರದ ಯಾವ ವಿಷಯಗಳು ನಿಮ್ಮ ಕರಿಯರ್ನ ಬಿಗ್ಗೆಸ್ಟ್ ಹೈಲೈಟ್, ನಿಮಗೆ ತುಂಬ ಖುಷಿ ಕೊಟ್ಟಂಥದ್ದು ಫ್ರಮ್ ವಿತಿನ್?
ಆ ಥರ ಕಪಲ್ ಆಫ್ ಇನ್ಸ್ಟೆನ್ಸಸ್ ಇದೆ. ಒಂದು, ನಾನು ಜನರಲ್ ಮ್ಯಾನೇಜರ್ ಬ್ಯಾಂಗ್ಳೂರ್ ಮೆಟ್ರೋ ಆದಾಗ, ಮೆಟ್ರೋ ಪ್ರಾಜೆಕ್ಟ್ ಬಂದಿರೋದ್ರಿಂದ ಡಿಸ್ಪ್ಲೇಸ್ ಆಗಿರುವಂಥ ಒಂದು ಸ್ಪೆಷಲಿ ಏಬಲ್ಡ್ ಸ್ಟೂಡೆಂಟ್ಸ್ನ ಒಂದು ಸ್ಕೂಲ್ ಇತ್ತು.
ಓಕೆ.
ಅದು ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರು. ಸೊ ರಿಹ್ಯಾಬಿಲಿಟೇಷನ್ ಅಂತ ಬಂದಾಗ ಜನರಲಿ ಸರ್ಕಾರದಿಂದ ಆಗಲಿ ಅಥವಾ ಮೆಟ್ರೋ ಪ್ರಾಜೆಕ್ಟಿಂದ ಫೈನಾನ್ಷಿಯಲ್ ಕಾಂಪನ್ಸೇಷನ್ ಅಂತ ಕೊಡೋದಿರತ್ತೆ. That's how rehabilitation happens.
okay.
But it happened so that I didn't want to leave it at that. And I could, ಅವರೆಲ್ಲರೂ ಡೆಫ್ ಅಂಡ್ ಮ್ಯೂಟ್ ಮಕ್ಕಳು, ITI ಓದ್ತಾ ಇದ್ದಂಥ ಡೆಫ್ ಅಂಡ್ ಮ್ಯೂಟ್ ಮಕ್ಕಳು, ಸುಮಾರು 40 ಜನ ಇದ್ರು.
ಓಕೆ.
ಅದರಲ್ಲಿ ನನ್ನ Tenure ಟೈಮಲ್ಲಿ ಒಂದೂವರೆ ವರ್ಷದ ಸಮಯದಲ್ಲಿ ಅವರ ಕೋರ್ಸ್ ಕಂಪ್ಲೀಟ್ ಮಾಡಿಸಿದ್ದಲ್ಲದೆ ಅವರ ಎಲ್ಲರನ್ನೂ ಅಲ್ಲಲ್ಲಿ ನಾವು ಜಾಬ್ ಕೊಡಿಸ್ಲಿಕ್ಕೆ ಸಾಧ್ಯ ಆಯಿತು.
ಹಾಂ.
ಅಮೆಝಾನ್ ಇರಲಿ ಅಥವಾ ಫ್ಲಿಪ್ಕಾರ್ಟ್ ಅಲ್ಲಾಗಲಿ, ಮೈಕ್ರೋಸಾಫ್ಟ್ ಅವರು ಒಂದಿಷ್ಟು ಜನ, ಹಾಗೆ ಡಿಫ್ರೆಂಟ್ ಕಂಪನೀಸಲ್ಲಿ ಅವ್ರಿಗೆಲ್ಲ ಪ್ಲೇಸ್ಮೆಂಟ್ ಮಾಡಿಸಿ ಕೊಡ್ತು.
ಮೋಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಏನಂದ್ರೆ, ಇದು ನಾನು as part of my job as general manager ನಾನು ಮಾಡಿದ್ದೆ.
ಹ್ಮ್ ಹ್ಮ್
ಅದಾದ ನಂತರ ನನ್ನ ಬರ್ತ್ಡೇ ಅಂಡ್ ಅವರ ಫಸ್ಟ್ ಸ್ಯಾಲ್ರಿ ಅದೇ ಮಂತಲ್ಲಿ ಬಂತು.
ಹಾ ಹಾ
ಆ ತಮ್ಮ ಮೊದಲನೇ ಸ್ಯಾಲ್ರಿಲಿ ಅವರು ನನ್ಗೊಂದು ಟೆಡ್ಡಿ ಬೇರು, ಒಂದು ಕೇಕು ಎಲ್ಲ ತಗೊಂಡು ನನ್ನ ಆಫೀಸಿಗೆ ಬಂದರು.
ಓ,
It was the most heartening moment, I think, which is absolutely memorable and I cherish the most ಅಂತ.
so nice. ಅಂದ್ರೆ ಒಂದು ಒನ್ ಟೈಮ್ ಫೈನಾನ್ಷಿಯಲ್ ಕಾಂಪನ್ಸೇಷನ್ಗಿಂತ ಅವ್ರ ಲೈಫ್ನ ಸೆಟಲ್ ಮಾಡ್ಕೊಡೋದು such a noble thought.
Yeah, but they were really nice and somebody who wanted to be independent.
Hmm hmm ಹಾ
So that's the beauty of it. This job offered that opportunity to help them out, and such wonderful kids ಹೋಗಿ ತಮ್ಮನ್ ತಾವು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡಿದ್ದಲ್ದೆ ಆ ಗ್ರಾಟಿಟ್ಯೂಡ್ ಇದೆಯಲ್ಲ, ಅದು ಆಕ್ಚುಲಿ ತೋರಿಸ್ಬೇಕಂತ ಏನಿಲ್ಲ, ಬಟ್ ಅವ್ರು ವಾಪಸ್ ಬಂದು ಅದ್ ಮಾಡಿದ್ದು, ಅದು ಕೇಕ್ ಹಿಡ್ಕೊಂಡು ಬಂದು ತಮ್ಮ ಫಸ್ಟ್ ಸ್ಯಾಲ್ರಿಲಿ ಅಂತ, just made me so emotional that day that somewhere we just work without knowing and such wonderful lives that they actually remember and make us happy ಅಂತ.
hmm hmm ಕರೆಕ್ಟ್ ಕರೆಕ್ಟ್. ಆ್ಯಂಡ್ ನಿಮ್ಮ ಪ್ರಕಾರ ಮೇಡಮ್ ಅವರ ಕರಿಯರ್ನ ಮತ್ತೊಂದು ಹೈ ನೀವು ಹೈಲೈಟ್ ಮಾಡ್ಬೇಕಂದ್ರೆ, ನಿಮಗೂ ಅದು ತುಂಬಾ ಖುಷಿ ಕೊಟ್ಟಂಥದ್ದು?
ಹಾಂ, I mean, I think ಆ ಥರ ಸಾಕಷ್ಟು ಇವೆ.
ಹ್ಮ್
ಬಟ್ ಮೇ ಬಿ ಈಗ ಬೆಂಗಳೂರಲ್ಲಿ ಇದ್ದೀವಿ ನಾವು, so maybe something close to Bangalore ಹೇಳಬೇಕು ಅಂದರೆ, as part of general manager Bangalore Metro, she was also in charge of environment.
ಹಾ hmm Okay.
ಅಂದರೆ ಈ ಕಾಂಪೆನ್ಸೇಟರಿ ಅಫಾರೆಸ್ಟೇಷನ್, ಎಸ್ಪೆಷಲಿ ಹೊಸ ಲೈನ್ ಮಾಡುವಾಗ ಇಲ್ಲ cut down trees, something that I saw her work very passionately.
ಹ್ಮ್
ಒಂದು ಏನಂತಂದರೆ ಈ ಟ್ರಾನ್ಸ್ಲೊಕೇಶನ್ ಆಫ್ ಟ್ರೀಸ್.
ಹಾ ಹಾ
ಈ ಯಾವುದೇ ಟ್ರೀನ ತೆಗಿಬೇಕಂದ್ರೆ ಕಟ್ ಡೌನ್ ಮಾಡೋದು ಒಂದು ಇದೆ, ಬಟ್ ಟ್ರಾನ್ಸ್ಲೊಕೇಟ್ ಮಾಡೋದು it's a huge project. ಒಂದು ಎಷ್ಟೋ 30 ವರ್ಷ 40 ವರ್ಷದಿಂದ ಇರೋ ಮರನ ನೀವು ಬೇರ್ ಸಹಿತ ಎತ್ಬಿಟ್ಟು ತೊಗೊಂಡು ಹೋಗಿ ಬೇರೆ ಕಡೆ ಪ್ಲಾಂಟ್ ಮಾಡಿ ಅದರ ಸರ್ವೈವಬಿಲಿಟಿ ನೋಡ್ಕೋಬೇಕು.
ಹ್ಮ್ ಹ್ಮ್ Correct. Okay okay.
So that I think ಮುಂದೆ ಸುಮಾರೊಂದು 100 ಅಂತ ಮರಗಳನ್ನ she has overseen the translocation, and I seen how much personal attention she has given.
Wow.
ಒಂದು ಎರಡನೇದು, ಆ್ಯಂಡ್ I think ಬೆಂಗಳೂರಲ್ಲಿ ಎಲ್ಲರೂ ಮೇ ಬಿ ಕಾಣಿಸದೇ ಇರ್ಬೋದು, ಬಟ್ ಎಲ್ಲರೂ probably will be very happy to hear would be ಅವ್ರ Tenure Bengaluru ರೀಜನಲ್ಲೇ 1 ಲಕ್ಷ ಗಿಡಗಳನ್ನ ನೆಟ್ಟಿದ್ದಾರೆ as part of
Oh my God. Okay okay.
ಅಂದ್ರೆ ಗಿಡ ಅಂದ್ರೆ not even small saplings, we
compensatory.
ಹಾ
actually planted trees almost, ಅಂದ್ರೆ 8ರಿಂದ 10 ಅಡಿ ಎತ್ತರ ಇರುವಂತ ಮರಗಳನ್ನ.
ಓಕೆ. ಹಾ
ಅಂಡ್ ಎಲ್ಲಿ ನೆಟ್ಟಿದ್ದೀರಾ ಅಂತ ಎಲ್ಲರೂ ಕೇಳ್ತಾರಲ್ಲ, ಸೊ ನಾನು ಅದಕ್ಕೆ I made it a point that each such plant is geo tagged and all of that information is publicly available.
hmm hmm
So ಇದರಿಂದ ಆಕ್ಚುಲಿ ಫಂಡಿಂಗ್ ಏಜೆನ್ಸೀಸ್ ತುಂಬಾ ಅಪ್ರಿಷಿಯೇಟ್ ಮಾಡಿ ಅವರ ಇದರಲ್ಲೆಲ್ಲ ವೆಬ್ಸೈಟ್ ಅಲ್ಲಿ ಶೋಕೇಸ್ ಕೂಡ ಮಾಡಿದ್ರು.
ಸಾವಿರಾರು ಮರನ ಟ್ರಾನ್ಸ್ಲೋಕೇಟ್ ಮಾಡಿದ್ವಿ, ಅಷ್ಟೊಂದು ಮರಗಳನ್ನ ನೆಟ್ವಿ. ಎಲ್ಲೋ ಅದು ನನ್ನ ಪುಟ್ಟ ಕಾಂಟ್ರಿಬ್ಯೂಷನ್ ನನ್ನ ಊರು ಬೆಂಗಳೂರಿಗೆ ಅಂತ ಹಾಗೆ ಅಂತ ಮಾಡ್ಕೊಂಡು ಹೋದ್ವಿ.
ಅಂಡ್ ನಿಮಗೆ ಎಷ್ಟು ಖುಷಿ ಆಗಬಹುದು ಅಂತ ಒಂದು ಮರ ನೀವು ನೋಡಿದಾಗೆಲ್ಲ, ನನ್ನ Tenure ಅಲ್ಲಿ this happened ಅಂತ.
Absolutely. ಅಲ್ಲ, ನಾನು ಒಂದ್ಸಲ ಅಲ್ಲಿಂದ ಟ್ರಾನ್ಸ್ಲೋಕೇಟ್ ಮಾಡಿದ್ ಒಂದ್ ಮರ, ಅದು ಏನಂದ್ರೆ ಟ್ರಾನ್ಸ್ಲೋಕೇಶನ್ಗೆ ಒಂದು ಪ್ರಾಸೆಸ್ ಇದೆ. ಕ್ರೌನ್ ಎಲ್ಲ ತೆಗೆದ್ಬಿಟ್ಟು ಮಾಡ್ತೀವಿ. ಬೇರೆ ಇರ್ಬೇಕು, ಬಟ್ ಕ್ರೌನ್ ಇರಬಾರ್ದು, ಆ ತರ ಇರುತ್ತೆ. ಸೊ ಅದರ ಫಸ್ಟ್ ಚಿಗುರು ಬಂದಾಗ that was so happy, it was such a happy moment for me. ನನ್ನ ಸ್ಟಾಫು ಅಷ್ಟೇ ಇಮೋಷನಲ್ ಆಗಿ ಅದನ್ನ ಎಲ್ಲ ತಗೊಂಡಿದ್ರು. ನನ್ಗೆ ತುಂಬಾ ಹತ್ತಿರವಾದಂತ ಒಂದು ಸಬ್ಜೆಕ್ಟ್ ಅಂತ. ಅದು ಮೊದಲನೇ ಚಿಗುರು ಬಂದಾಗ ಅವ್ರು ಫೋನ್ ಮಾಡಿ, "ಮೇಡಮ್, ಚಿಗುರು ಬಂದಿದೆ, ಬನ್ನಿ" ಅಂತ. So we went. It was translocated around airport.
Okay okay
Bengaluru Kempegowda International Airport ಸ್ವಲ್ಪ ದೂರದಲ್ಲಿ ಮಾಡಿತ್ತು. ಅದು ಬಂದಾಗ ಎಷ್ಟೋ ಸಲ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಹಾಗೆ it's very heartening. Satisfaction is of another level.
ಅವರು ಫೈಲ್ಸ್ ಎಲ್ಲ ತೊಗೊಂಬಂದಿದ್ರು ಒಂದ್ಸರಿ ಮನೆಗೆ, ಯಾವ I think by coincidentally ತೊಗೊಂಬಂದಿದ್ರು. ಅದು ತೆಗೆದು ತೋರಿಸಿದ್ರು. ಒಂದೊಂದು ಮರದ ಫೋಟೋನು ತೆಗೆದು ಅದ್ರದ್ದು ಜಿಯೋ ಟ್ಯಾಗಿಂಗ್ ಸಹ ಮಾಡಿ ಡಾಕ್ಯುಮೆಂಟ್ ಮಾಡಿತ್ತು.
ಹಾ ಹಾ
ಆ್ಯಂಡ್ ಅದನ್ನ ಫಾಲೋ ಅಪ್ ಮಾಡಿ, ಬೈ ಚಾನ್ಸ್ ಒಂದು ಸರ್ವೈವಬಿಲಿಟಿ ಒಂದು 90% ಇರ್ಬೋದು, ಆ 10% ಏನಿರಲ್ಲ ಅದನ್ನು ಮತ್ತೆ ರೀಪ್ಲಾಂಟ್ ಮಾಡಿ ಆ್ಯಂಡ್ 3 ಇಯರ್ಸ್ ಅಲ್ವಾ?
ಆ ಥರ 3 ಇಯರ್ಸ್.
3 ವರ್ಷ ಅದರದ್ದು ಮೇಂಟೆನೆನ್ಸ್, ಅದಕ್ಕೆ ನೀರು ಹಾಕೋದಾಗ್ಲಿ, ಅದಕ್ಕೆ ಎಕ್ಸ್ಟ್ರಾ ಏನಾದರೂ ಕೇರ್ ಇದು ತೊಗೊಳೋದಾಗ್ಲಿ, ಅಥವಾ ವಾಚ್ ಆ್ಯಂಡ್ ವಾರ್ಡ್ ಯಾರಾದರೂ ಸೆಕ್ಯೂರಿಟಿದವ್ರನ್ನ ಇಟ್ಟು 3 ವರ್ಷ ಅದು ಬೆಳೆಸಿ ಒಂದು ಸ್ಟೇಬಲ್ ಆದಮೇಲೆ ಆಮೇಲೆ ಅದನ್ನ ಬಿಡೋದು ಅಂತ. ಸೊ ಆ ಥರ ಈಗ ಬೆಂಗಳೂರಲ್ಲಿ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಅವ್ರಿಗೆ ಬರೀ ಮರ ಕಡ್ದದ್ದು ಕಾಣಿಸುತ್ತೆ ಹೊರತು 1 ಲಕ್ಷ ಮರಗಳು ನೆಟ್ಟಿದ್ದಾರೆ ಅಂದರೆ ಅದೊಂದು, it's a really a good achievement that I think it's a great contribution to a place like Bangalore.
Especially, ಹೌದು, ಬೆಂಗಳೂರು.
ಎಸ್ಪೆಷಲಿ ಬೆಂಗಳೂರಿನಲ್ಲಿ. ಆಮೇಲೆ ಇನ್ನೊಂದು ಅಂದ್ರೆ ಇಲ್ಲಿ ಸ್ವಲ್ಪ ಟ್ರಾಫಿಕ್ ಅವೆಲ್ಲ ಜಾಸ್ತಿ, ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಸೊ ನಮಗೆ carbon sinks and green cover ಜಾಸ್ತಿ ಬೇಕು. ಸೊ ಅದನ್ನ ಮಾಡೋದು, I think I feel very proud of that one achievement. And ನನಗನ್ಸೋ ಮಟ್ಟಿಗೆ ಸುಮಾರು ನಮ್ಮ ಇಡೀ ಲೈಫ್ ಟೈಮ್ ಆ ಮರಗಳು ಹಾಗೆ ಇರುತ್ತೆ. Many many years, many decades later ಕೂಡ ನಾವು ಹೋಗಿ ಆ ನೆಟ್ಟಿದ ಮರನ ನೋಡ್ಬೋದು. I think that satisfaction of it being there for so many years is something else.
And ಇದನ್ನ BMRCL website ಅಲ್ಲಿ ನಾವು ನೋಡಬಹುದಾ ಮ್ಯಾಮ್, ಜಿಯೋ ಟ್ಯಾಗಿಂಗ್?
BMRCL website ಅಲ್ಲಿ ನೋಡ್ಬೋದು. ಜಿಯೋ ಟ್ಯಾಗ್ಡ್ ಎಲ್ಲ ಪೂರ್ತಿ ಡೀಟೇಲ್ಸ್ ಅದರಲ್ಲಿ ಅವೈಲೇಬಲ್ ಇದೆ.
So nice, so nice. ಈ ಥರ ಒಂದು ಕಡೆ ತುಂಬ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇರುವಂಥ ಕೆಲಸ, but also we've heard of people quitting it halfway. ಸಾಕಷ್ಟು ಕಡೆಗಳಲ್ಲಿ ನೋಡ್ತೀವಿ for whatever reasons. So Netaji Subhash Chandra Bose ಅವರು 1920 ಬ್ಯಾಚ್ನ IAS officer ಆಗ್ತಾರೆ. ಆಲ್ ಇಂಡಿಯಾ ರ್ಯಾಂಕಿಂಗ್ 4 ಬರುತ್ತೆ ಅವ್ರಿಗೆ. ನೆಕ್ಸ್ಟ್ ಇಯರಿಂದನೇ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ, 1921ಇಂದಲೇ. ಆ್ಯಂಡ್ ಅದೇ ವರ್ಷ ಅವ್ರು ರಿಸೈನ್ ಕೂಡ ಮಾಡಿಬಿಡ್ತಾರೆ.
Obviously, and the rest is history ಅನ್ನೋ ಹಾಗೆ, we all know what happened next ಅಂತ. ಬಟ್ ಇವತ್ತಿನ ದಿನದಲ್ಲೂ ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಬಂದು ಒಬ್ಬ ಆಫೀಸರ್ ಆಗಿ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಮಿಡ್ ವೇ ರಿಸೈನ್ ಮಾಡ್ತಾರೆ. Usually what are the reasons, like general reasons ಏನಿರುತ್ತೆ sir?
I mean, there could be variety of reasons. ಒಂದು ಪರ್ಸನಲ್ ರೀಸನ್ ಇರ್ಬೋದು. Second could be that after some point of time they not feel like doing this job, they may want to look for something else. ಎಷ್ಟೋ ಜನ ಹೈಯರ್ ಸ್ಟಡೀಸ್ ಹೋಗಿದ್ದಾರೆ. ಸ್ಟಡೀಸ್ ಹೋಗಿ ಅಲ್ಲಿಂದಾನೇ ಅದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿರುತ್ತೆ. But I mean, I think even that the rate is very small.
Very small,
Attrition rate is very, very small.
But ಇಲ್ಲೂ ಸ್ಟ್ರೆಸ್ ಇದೆ.
I mean, I won't say it is only because of stress that they are quitting. That could be other reasons. Mostly aspirational reasons ಸಹ ಇರ್ಬೋದು. ಈಗ ಒನ್ ಎಕ್ಸಾಂಪಲ್ ಅಂತಂದ್ರೆ ನಮ್ಮ ರೈಲ್ ಮಂತ್ರಿ ಆಗಿರೋ ಅಶ್ವಿನಿ ವೈಷ್ಣವ್ ಅವರು. ಅವರು ಮುಂಚೆ IAS officer ಆಗಿದ್ರು, ಒಡಿಶಾ ಕಾಡರ್ದವರು ಇದ್ರು, PMOದಲ್ಲಿ ಸಹ ಕೆಲಸ ಮಾಡಿದ್ರು. ಬಟ್ ಆಮೇಲೆ ಅವರು ಹೈಯರ್ ಸ್ಟಡೀಸಿಗೆ ಹೋದ್ರು, ಕ್ವಿಟ್ ಮಾಡಿದ್ರು. ಕ್ವಿಟ್ ಮಾಡಿ ಬೇರೆ ಒಂದು ಎರಡು ಮೂರು ವರ್ಲ್ಡ್ ಬ್ಯಾಂಕ್ ಥರ ಒಂದೆರಡು ಸಂಘಗಳಲ್ಲಿ ಕೆಲಸ ಮಾಡಿದ್ರು. ಮತ್ತು ಈಗ ನೋಡಿ, ವಾಪಸ್ ಬಂದ್ಬಿಟ್ಟು ಅವರೇ ಮಂತ್ರಿಯಾಗಿ ಎಷ್ಟೊಂದು ಟೆಕ್ನಾಲಜಿ ಮತ್ತು ಎಷ್ಟೊಂದು ಮಾಡರ್ನೈಸೇಷನ್, ಫೋಕಸ್ ಆನ್ ಇನ್ಫ್ರಾಸ್ಟ್ರಕ್ಚರ್ ಎಷ್ಟೊಂದು ಅವರು ಮಾಡ್ತಾ ಇದ್ದಾರೆ. ಸೊ ಅವರು ಹೈಯರ್ ಸ್ಟಡೀಸ್ ಸಲುವಾಗಿ ಅಂತ ಕ್ವಿಟ್ ಮಾಡಿ ಹೋಗಿದ್ರು ಅನ್ಸುತ್ತೆ. So but that experience is brought back now. So ಈ ಥರ ಕತೆಗಳು ನಮ್ಮ ಹತ್ರ ಇದೆ. So yeah, it's a good story to know.
So ಇವಾಗ we would want to know more about you both. ಹಾಗಾಗಿ ಒಂದು ಕ್ವಿಕ್ ರ್ಯಾಪಿಡ್ ಫೈರ್ ಅನ್ನೋಣ ಇದನ್ನ, ಓಕೆನಾ?
<laughs>
ಸೊ ಒಂದು ಫೇವ್ರೆಟ್ ಆಲ್ಟರ್ನೇಟಿವ್ ಪ್ರೊಫೆಷನ್ ಅಂದ್ರೆ not that ನೀವದಾಗ್ ಆಗಬೇಕಿತ್ತು ಅಂತ ಅನ್ಕೊಳ್ಳೋದಲ್ಲ, but then it's a nice profession ಅಂತ ಅನ್ಸುವಂಥದ್ದು ನಿಮ್ಗೆ ಯಾವುದು?
ನೀವು ಹೆಂಗೆ, I think in the beginning of the interview ಹೇಳಿದಲ್ಲ, ನಿಮಗೆ ಸೊಪ್ಪು ಮಾರೋದು ಅಂತ ಒಂಥರ ಭಾಳ ಒಂಥರ ಎಕ್ಸೈಟಿಂಗ್ ಇತ್ತು ಅಂತ. So one profession I think is very exciting and maybe, I mean, I always thought, I keep telling her, ನಾನೇನಾದ್ರು alternate profession ಆಗಿ ಚೂಸ್ ಮಾಡೋದಿದ್ರೆ I would've done this ಅಂತ. ಏರ್ ಟ್ರಾಫಿಕ್ ಕಂಟ್ರೋಲರ್ ಆಗಬೇಕು ಅಂತ ನನಗೆ ತುಂಬಾ ಇಷ್ಟ ಆಯ್ತು.
<laughs> So nice.
ಅದೇ at some point of time I so obsessed with that.
ATC, ಹಾ.
I it's very interesting kind of job. ನಾನು ಐಪ್ಯಾಡ್ ಅಲ್ಲಿ ಗೇಮ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡು ಆಡ್ತಾ ಇದ್ದೆ.
ಓಕೆ ಓಕೆ
ATC ಅಂತ ಒಂದು ಗೇಮ್ ಇತ್ತು. So I used to play that game, but of course I would say it's more of a fascination than anything else. But I thought that that job was very interesting.
Nice. And favourite city ನಿಮಗೆ ಭಾರತದಲ್ಲಿ?
Oh, without a doubt.
Bengaluru.
Bengaluru, without a doubt.
ನೀವು IAS ಆಫೀಸರೇ ಆಗಿರಬಹುದು, ಬಟ್ ಸ್ಟಿಲ್ ಈ ಒಂದು ಸಿಂಪಲ್ ವಿಷಯ ನನಗೆ ಗೊತ್ತಿಲ್ಲ ಅನ್ನುವಂಥದ್ದು ಯಾವುದು ಸರ್?
ಓ, ಈ ಥರ ಭಾಳ ಇರ್ಬೋದು ಅನ್ಸುತ್ತೆ. I think she'll be the right person tell. ನನಗೆ ಗೊತ್ತಿಲ್ದಿರೋ ವಿಷಯಗಳು. Yeah, okay. So very recently only I've learned how to upload a reel on Instagram.
ಅಂದ್ರೆ ನನಗೆ I just wouldn't understand how it is done. ಅದಕ್ಕೆ ಸೌಂಡ್ ಇದಾಗಲಿ, etcetera. Though I have always posted something, but I posted ready stuff.
Correct ಹಾ ಹಾ
Now I realise that Instagram ಅಲ್ಲಿ 108 ವೆರೈಟಿಗಳು ಇದೆ, ಅದಕ್ಕೆ ಮ್ಯೂಸಿಕ್ ಇದೆ, then you can upload some photos, then you can make a mashup kind of
Correct. ಹೌದು.
I mean, and I literally handicapped ಅದು ಮಾಡುವಾಗ. It is she who taught me how it is done. ಕುತ್ಕೊಂಡ್ಬಿಟ್ಟು ತೋರ್ಸೋ, ಇದನ್ನ ಮಾಡಬೇಕು, ಇದನ್ನ ಮಾಡಬೇಕು ಅಂತ.
Okay
So yeah, in that way this something I just learn very recently.
Okay, favourite study time snack ಯಾವ್ದಾಗಿತ್ತು?
Oh, study time snack or any snack is ನಮ್ ಟಿಪಿಕಲ್ ಖಾರ ಚಿಪ್ಸ್.
<laughs>
Nothing beats ಖಾರ ಚಿಪ್ಸ್, ಖಾರ ಪೊಟೆಟೊ ಚಿಪ್ಸ್.
ಅಬ್ಸಲ್ಯೂಟ್ಲಿ. ಅಂಡ್ ನಿಮಗೆ ಡಿಸರ್ಟ್ಸ್ ತುಂಬಾ ಇಷ್ಟ ಅಂತ ಗೊತ್ತು, which is like your favourite?
Desserts ಅಲ್ಲಿ I think more than dessert, I think sweet ಅಂತ ಹೇಳೋದಿದ್ರೆ ನಮ್ಮ ಅಮ್ಮ ಮಾಡೋ ಹೋಳಿಗೆ. I mean, that is, nobody can beat that. ಆ ಹೋಳಿಗೆ. ಬಟ್ ಹೊರಗಡೆ ತಿನ್ನೋದಾದ್ರೆ I think I love tiramisu. Tiramisu and Death by Chocolate. Death by Chocolate, nothing can Nothing better than Death by Chocolate.
Okay
I think it's a gift to mankind.
<laughs> Okay, ಒಂದು quote which has inspired you the most?
Couple of them, I would say. One, of course, I mentioned George Mallory, and he says, "Because it is there."
Because it is there. Wow.
That. Then there's another quote by Ralph Waldo Emerson. It says something like, "Don't go where there's a path. Go instead where there isn't one and leave a trail." ಅಂತ. It has always inspired me.
Nice.
It is something that even in my lowest of times, where if I feel mentally, I feel not so great, this is that one quote which really inspires me. And it keeps telling me that, okay, you're still doing the right thing.
Okay. ಒಂದು ಚೇಂಜ್ನ ನೀವು ಮಾಡೋ ಹಾಗಿದ್ರೆ ದಿವ್ಯಾ ಅವರಲ್ಲಿ, what would that one change be?
ಯಾಕೆ, ನಮಗೆ ಜಗಳ ಆಡಿಸ್ಬಿಟ್ಟು ಕಳಿಸ್ಬೇಕಂತ ಏನಾದ್ರು ಪ್ಲಾನ್ ಇದೆಯಾ ನಿಮ್ದು? ಅಷ್ಟೊಂದು ಧೈರ್ಯ ನನ್ನಲ್ಲಿ ಇಲ್ಲ ಬಿಡಿ. No, I mean, not a change, but okay, maybe I can tell not from change perspective, from something from very funny perspective about her. ಅವ್ರಿಗೆ ಬಹಳ ಬೇಗ ಅಳು ಬಂದ್ಬಿಡತ್ತೆ. ಅಳು ಅಂದ್ರೆ not that kind of, especially movie ನೋಡುವಾಗ, ಆಯ್ತಾ, ಟಿವಿ ಸೀರೀಸ್ ನೋಡುವಾಗ, ಒಂದ್ ಸ್ವಲ್ಪ ಸೀನ್ ಇಮೋಷನಲ್ ಆದ ತಕ್ಷಣ ಅವ್ರ ಕಣ್ಣಲ್ಲಿ ನೀರೇ ಸ್ಟಾರ್ಟ್ ಆಗಿಬಿಡುತ್ತೆ. That's why movie ಆ ಥರ ಸೀನ್ ಬಂದ ತಕ್ಷಣ ಫಸ್ಟ್ ನಾನು ಅವ್ರು ನೋಡ್ತಾ ಇರ್ತೀನಿ, ಅಳು ಬರ್ತಿದ್ಯೋ ಇಲ್ವೋ.
And what's the one thing that you adore about her?
Her smile.
Lovely. <laughs> ಹೇಳಿದ್ರ ಇದಕ್ಕೆ ಮುಂಚೆ ನಿಮ್ಗೆ? ಇಲ್ಲ. <laughs> Okay.
And eyes. And eyes.
Okay. And ಒಂದು ಮೇಜರ್ ರಿಫಾರ್ಮ್ ಒಂದನ್ನ ಏನಾದರೂ ಮಾಡೋ ಅವಕಾಶ ಸಿಕ್ಕರೆ ನಿಮಗೆ, if you can reform one thing major ಆಗಿ ನಮ್ಮ ಭಾರತದಲ್ಲಿ, what would that be ನಿಮ್ಮ ಕೆಪಾಸಿಟಿನಲ್ಲಿ?
Oh, definitely, without a doubt, make fitness an integral part of every person, every citizen. A healthy country is the one where there are healthy citizens.
Absolutely.
So if you want our country to do better, greater, achieve whatever goals, economic or otherwise, if you want to be a superpower, our citizens have to be healthy. And that is something that I would love to do. I would love to change in this country, and whatever it takes, I would love to do this.
And your favourite book?
My favorite book is a very complicated book. It took me 4 months to read. The Fountainhead ಅಂತ, Ayn Rand. This is a book which is written maybe again almost 100 years back. And it speaks about objectivism. ಅಂತಂದ್ರೆ how it is important for you to be your own personality ಅಂತ. How you don't have to bend or gel with the norms of society and do what society tells you, but do your own thing and stand by that. So Ayn Rand's Fountainhead has been a life changer for me. It really, again, I read this while I was in college. That's why the college years were my transformative years ಅಂತ ಹೇಳಿದ್ನಲ್ಲ. That's one of the reasons also what pushed me towards civil services, to take up a leadership role and do something for this country and serve in any way possible.
Okay. And one movie recommendation?
Movie, na? I mean, yeah, I think one of the movies that we both really enjoy a lot is Zindagi Na Milegi Dobara. Yeah, it's something that's absolute fun. And it's also close to what we would generally do, adventure sports. And I think it gives us a lot of happiness watching that movie. It lifts our moods also. So we enjoy watching Zindagi Na Milegi Dobara. And we must have watched it at least 20 times together.
<laughs> ನಿಮ್ಮ ಫೇವ್ರೆಟ್ ಹಾಡು?
ಫೇವ್ರೆಟ್ ಹಾಡು ನಮ್ಮ ವಿಜಯ್ ಪ್ರಕಾಶ್ ಅವರು ಹಾಡಿರೋದು ಕಾಂತಾರ ಮೂವಿಯ ಸಿಂಗಾರ ಸಿರಿಯೆ. That I must have listened to ಒಂದು 10,000 ಸಾರಿ ಅದು ನಾನು ಕೇಳಿರ್ಬೇಕು ಅಂತ ಅನ್ಸುತ್ತೆ. ನಮಗೆ ವಿಜಯ್ ಪ್ರಕಾಶ್ ಸರ್ ಅವರು ಸಿಕ್ಕಿದ್ರು, ಅವ್ರ ಕೈಯಲ್ಲೂ ಹಾಡ್ಸಿದೀನಿ ಹಾಡನ್ನ ನಾನು, ಇದನ್ನ ನೀವು ಹಾಡಿ ಒಂದ್ಸರಿ ಅಂತ. So that is one song I absolutely love. Even ನಾವು ಅಟ್ಲೀಸ್ಟ್ ದಿನದಲ್ಲಿ ಒಂದು 2-3 ಸಾರಿ ಆದ್ರೂ ಕೇಳೇ ಕೇಳ್ತೀನಿ. There are times when I listen to that song on repeat. ಒಂದ್ಸರಿ ಇಲ್ಲಿಂದ ಗೋವಾಗೆ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. The whole journey I have listened to this.
Okay okay
ಇದಲ್ಲದೆ ಹಿಂದಿಯಲ್ಲಿ ಅಂದ್ರೆ ಅರಿಜಿತ್ ಸಿಂಗದ್ದು ಸುನೋನಾ ಸಂಗೆ ಮರ್ಮರ್.
Okay okay
Both of these songs are on loop, on repeat. I keep listening to them.
ಒಂದು ನೀವು ಈ ಹಾಡು ಹೇಳ್ತಿದ್ದ ಹಾಗೆ ನನಗೊಂದು ಫನ್ನಿ ವಿಡಿಯೋ ನೆನಪಾಯ್ತು. I mean, the video is not funny, but the comment was funny. ಯಾವುದೋ ಹೋಟೆಲಲ್ಲಿ ವಿಜಯ್ ಪ್ರಕಾಶ್ ಸರ್ ಹೋದಾಗ ಒಂದು ಹಾಡು ಹಾಡಿ ಅಂತೆಲ್ಲ ಅಂತಾರೆ. ಅವರು ಸಿಂಗಾರ ಸಿರಿಯೇ ಹಾಡ್ತಾರೆ. ಹಾಡಿದ್ಮೇಲೆ the first most prominent comment with maximum threads was, "Same original singer ತರಾನೇ ಹಾಡಿದ್ದೀರಾ" ಅಂತ. ಅಂದ್ರೆ ಜನ ಸಿಂಗರ್ ಯಾರು ಅಥವಾ ಸಿನಿಮಾ ಯಾವುದು ಅನ್ನೋದನ್ನು ಹೊರತುಪಡಿಸಿ ಅದಕ್ಕೂ ಮೀರಿದ ಒಂದು ಯುನೋ ಆ ಹಾಡಿಗೆ ಬಂದ್ಬಿಟ್ಟಿದೆ.
Response like
ಅಲ್ಲ, ಅವರು got magic in his voice.
And he enjoys.
He enjoys. ಅವರು ಫೋನಲ್ಲಿ ಮಾತಾಡಿದ್ರು ಅವ್ರ ವಾಯ್ಸ್ ಕೇಳಕ್ಕೆ ಎಷ್ಟು ಚೆನ್ನಾಗಿರುತ್ತೆ.
<laughs> Correct.
That's why I enjoyed Singara Siriye the most.
Lovely, lovely. Ma'am, ಇವಾಗ ನಿಮಗೆ which is that one profession which you feel, "Wow, this is a nice profession" ಅಂತ?
<laughs> ಅಲ್ಟರ್ನೇಟ್ ಪ್ರೊಫೆಷನ್ ಅನ್ಕೊಂಡ್ರೆ ವೆಟರ್ನರಿ ಡಾಕ್ಟರ್ ಆಗ್ತಿದ್ದೆ ಅನ್ಸುತ್ತೆ. I love animals.
ಹಾ ಹಾ
ಸೊ ಫುಲ್ಲಿ ಚೇಂಜ್ ಅಂದ್ರೆ ಒಂದು ವೆಟರ್ನರಿ ಡಾಕ್ಟರು. ಅದಲ್ಲದೆ ನೀವ್ ನಿಮ್ ಥರ ಹಿಂಗೆ ಸೋಮವಾರ ಟೈಮಲ್ಲಿ ಚಿಕ್ಕ ಹುಡುಗಿ ಇದ್ದಾಗ ನನಗೆ ಸರ ಬಳೆ ಮಾರೋ ಅಂತ ಅಂಗಡಿ ಇಟ್ಕೋಬೇಕು ಅಂತ ಆಸೆ ಇತ್ತು. ಸೊ LKG, UKG ಆ ಟೈಮಲ್ಲಿ ಯಾರಾದ್ರೂ ಏನಾಗ್ತದೆ ದೊಡ್ಡೋಳಾದ್ಮೇಲೆ ಅಂದ್ರೆ ನಾನು ಬಳೆ ಅಂಗಡಿ ಇಟ್ಬಿಟ್ಟು ಎಲ್ಲ ಸರ ಬಳೆ ನಾನೇ. So I was so fascinated with ಬಳೆ, ಸರ ಎಲ್ಲ ಅವಾಗ. So that was the profession. But I think even now I feel I should be around animals. I love animals.
ಅದು ಈ ತರ ಶಾಪ್ ಅಲ್ಲ, ಈ ಬುಟ್ಟಿಯಲ್ಲಿ ಇಟ್ಕೊಂಡ್ ಬರ್ತಾರೆ ಗೊತ್ತಾ? ಬುಟ್ಟಿಯಲ್ಲಿ ಇಟ್ಕೊಂಡ್ಬಿಟ್ಟು ಕಲರ್ ಕಲರ್ ಬಳೆಗಳು.
ಬಳೆಗಳನ್ನ ಎಲ್ಲ ಹೊಂದಿಸ್ಕೊಂಡು ಇಟ್ಕೊಂಡು ಬುಟ್ಟಿಲಿ ಇಟ್ಕೊಂಡು ಮನೆಗ್ ಬಂದು ಹಾಕಿ ತೊಡ್ಸಿ ಹೋಗ್ತಾ ಇದ್ರಲ್ಲ, ಆ
ಆ ಥರದ್ದು.
So nice. <laughs> And favourite city?
Bengaluru.
Bengaluru, okay. And which is that one simple thing ನಿಮಗೆ ಗೊತ್ತಿಲ್ಲದೆ ಇರೋದು, IAS officer ಆಗಿರ್ಬೋದು, ಬಟ್ ಇದು ಗೊತ್ತಿಲ್ಲ ನನಗೆ ಅಂತ?
Twitter challenge.
Twitter challenge, X challenge.
Lost, I get lost in Twitter. ನನಗೆ ಫಾಲೋ ಮಾಡಕ್ಕೆ ಆಗಲ್ಲ ಅದನ್ನ. ಸೊ ಸ್ಟಿಲ್ ನಾವು slowly learning, trying to learn.
Okay, and best study snack ನೀವು ಯಾವ್ದು ಅಡ್ವೈಸ್ ಮಾಡ್ತೀರಾ?
ಓ, ನನ್ಗ ಸೌತೆಕಾಯಿ ಉಪ್ಪು ಖಾರ ಪುಡಿ ಹಾಕೊಂಡು. So that's my all time favourite.
ನಾನು ಈಗೂ ತಿಂತಾರೆ ಅವರು. ಈಗೂ ಮನೆಯಲ್ಲಿ ಏನಾದ್ರು ಸ್ನಾಕ್ ತಿನ್ಬೇಕಂದ್ರೆ ಹೋಗಿ ಸೌತೆಕಾಯಿ ಉಪ್ಪು ಖಾರ ಹಾಕೊಂಡು.
Low calorie, <laughs> almost zero calorie, good hydration, Filling and
Zero calorie. Correct. And what is that one quote that inspires you always?
I think ಆಣೋ ಭದ್ರಾಹ ಕೃತವೋ ಯಂತು ವಿಶ್ವತಃ means that may the noble thoughts come to me from all directions.
Wow.
So that has something that has really, really stayed with me, and it has kind of become my lifestyle also. I just gather information, knowledge, goodness from all directions.
And one thing that you adore Shreyas ಅವರಲ್ಲಿ?
A lot of things. <laughs> But one thing I really am a fan of his clarity of mind. He has a very crystal clear mind. I have not seen him, I have known him since so many years now. Not a single moment of confusion I've seen him in.
So nice. And ಒಂದನ್ನೇನಾದ್ರೂ ಬದಲಾಯಿಸೋ ಹಾಗಿದ್ರೆ ಅವರಲ್ಲಿ?
ಬದಲಾಯಿಸೋದಂದ್ರೆ not exactly ಬದಲಾಯಿಸೋದು.
ಹಾ ಹಾ
I want to add a few more songs in his playlist.
<laughs>
23, 24 ಹಾಡುಗಳಿದೆ, ಆಯ್ತಾ? ನಾವು ಲಾಂಗೆಸ್ಟ್ ಡ್ರೈವ್ ಹೋಗ್ಲಿ, ಇಲ್ಲಿಂದ ಗೋವಾ, ಇಲ್ಲಿಂದ ಕಾಶ್ಮೀರಕ್ಕೆ ಹೋದ್ರು ಅದೇ ರಿಪೀಟ್ ಆಗ್ಬೇಕು.
ಲೂಪಲ್ಲಿ.
ಅವ್ರು ಬೇರೆ ಹಾಕಕ್ಕೂ ಬಿಡಲ್ಲ, ಬೇರೆ ಹಾಡು ಕಳ್ಸಲ್ಲ.
I am one of those ಈ ಮಿಲೆನಿಯಲ್ ಇದರಲ್ಲಿ ನಾವು ಸ್ಕೂಲು ಕಾಲೇಜಲ್ಲಿ ಇದ್ವಲ್ಲ, ಅವಾಗ ಒಂದು 20 ವರ್ಷ ಹಿಂದೆ ಏನು ಹಾಡುಗಳು ಕೇಳ್ತಾ ಇದ್ದೆ, ಈಗಲೂ ಅದೇ ಹಾಡುಗಳೇ ಕೇಳೋದು.
ಹಾ. ಹಾ. ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ 26ನೇ ಹಾಡು ಅಂದ್ರೆ ಸಿಂಗಾರ ಸಿರಿ ಹಾಡು ಆಗಿರೋದು
ಹಾ.
That's the only recent addition in the last 4-5 years.
ಅದಕ್ಕೆ.
Okay.
ಅದೊಂದೇ ಅಡಿಷನ್ ಅನ್ಸುತ್ತೆ, but that I definitely want to add.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಆ ಪ್ಲೇ ಲಿಸ್ಟ್ ನನ್ನ ಫೋನಲ್ಲೂ ಇದೆ, ಆ ಪ್ಲೇ ಲಿಸ್ಟ್ ಅವ್ರ ಫೋನಲ್ಲೂ ಇದೆ.
<laughs>
ಆ್ಯಂಡ್ ಆಮೇಲೆ ನಾವೇ ಡ್ರೈವ್ ಹೋಗುವಾಗ ಅವ್ರೇನೋ ಬೇರೆ ಹಾಡು ಹಾಕಿದ್ರೆ ನಂಗೆ ಭಾಳ ಇರಿಟೇಟ್ ಆಗುತ್ತೆ.
ಹಾ. ಹ್ಮ್ ಹ್ಮ್.
So she has to play my playlist only.
<laughs> But ನಿಮ್ ಫೇವ್ರೆಟ್ ಹಾಡು ಯಾವುದು?
ನಂಗೆ ತುಂಬಾ ಇದೆ, ಅಯ್ಯೋ, ಒಂದು ಪಿಕ್ ಮಾಡಕ್ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
I like old Hindi songs, ತುಂಬಾ ಇಷ್ಟ ನನ್ಗೆ.
I know. ಹಾ. ಹಾ ಹಾ ಹಾ.
ಸೊ ಜಿಂದಗಿ ಕೆ ಸಫರ್ ಮೇ ಕುಚ್ ತೋ ಲೋಗ್ ಕಹೆಂಗೆ ಅಥವಾ ಕಭಿ ಕಭಿ, ಅದೆಲ್ಲ ಆ ಒಂದು ಜಾನ್ರಾ.
ಹ್ಮ್
Then ಭಕ್ತಿಗೀತೆಗಳು, ದೇವರ ನಾಮಗಳು ತುಂಬಾ ಇಷ್ಟ.
ಹ್ಮ್
ಪುರಂದರದಾಸರ ಕೀರ್ತನೆಗಳು ತುಂಬಾ ಇಷ್ಟ.
ಹ್ಮ್.
ಸುಮಾರೆಲ್ಲ ಹಿಂಗೆ ವಿಜಯ್ ಪ್ರಕಾಶ್ ದೊಡ್ಡ ಫ್ಯಾನ್ ನಾನು. ಅಂದ್ರೆ ಅವರು ಸರಿಗಮಪ ನೋಡ್ತಾ ಇದ್ದಿದ್ದೆ ಅವ್ರಿಗೋಸ್ಕರ.
ಹಾ.
ಸೊ ಅವ್ರು ಹಾಡಿರೋ ಸುಮಾರು ಹಾಡುಗಳು, ತಮಿಳ್ ಸಾಂಗ್ಸುನು, ಹಿಂದಿ ಸಾಂಗ್ಸ್ ಅವ್ರು ಹಾಡಿರೋದು, ಅದೆಲ್ಲ ತುಂಬಾ ಇಷ್ಟ.
ಹ್ಮ್.
Long list.
Lovely.
Music is something.
Correct. And major ಆಗಿ ಏನನ್ನಾದ್ರೂ ರಿಫಾರ್ಮ್ ಮಾಡಬೇಕು ಭಾರತದಲ್ಲಿ ಅನ್ನೋದಿದ್ರೆ ಏನ್ ಮಾಡ್ತೀರಾ in your capacity?
Education system ಅಲ್ಲಿ ಸ್ವಲ್ಪ ಬದಲಾವಣೆ ತರಬೇಕು ಅಂತ.
Hmm
ಅದ್ರಲ್ಲಿ ಒಂದು ಆಸ್ಪೆಕ್ಟ್ ಅಂದ್ರೆ the financial awareness or education, to introduce it early in school.
hmm hmm Hmm.
That is something I would want to, because we all learned it late and woke up very late to that.
Correct. Correct.
So ಅದು definitely something that I would want to change.
Okay, and movie recommendation?
Movie recommendation ಅದೊಂದು.
Same. <laughs>
ಇನ್ನೊಂದು we repeatedly watch is also Interstellar.
ಹಾ, Interstellar.
Okay.
So
Okay.
Interstellar is something
ಹಾ
we do watch a lot of intellectual kind of movies.
ಹಾ ಹಾ.
ಅದರಲ್ಲಿ ಇಂಟರ್ಸ್ಟೆಲ್ಲರ್, ಕ್ರಿಸ್ಟಫರ್ ನೋಲನ್ ಮೂವೀಸ್ ಅಂತೂ we keep again watching on repeat.
hmm hmm
Inception ಆಗಲಿ, ಇಂಟರ್ಸ್ಟೆಲ್ಲರ್ ಆಗಲಿ, ಆಮೇಲೆ
Otherwise, another The
The Prestige. The Prestige is another movie I'm a big fan of.
Okay okay
It's a fantastic movie.
So other movie for him, I keep watching again and again is Top Gun Maverick. <laughs> So it's his favorite movie. So we keep repeatedly watching that movie. So yeah, Interstellar is my all-time favorite movie.
Okay, and favourite book recommendation?
Favorite book recommendation ಮೂರ್ ಹೇಳ?
ಹಾ, ಎಸ್ ಪ್ಲೀಸ್.
ಸಿದ್ಧಾರ್ಥ ಒಂದು.
Hermann Hesse.
Hermann Hesse. The Animal Farm. Then ಮೂರನೇದಾಗಿ ಆವರಣ, ಎಸ್.ಎಲ್. ಭೈರಪ್ಪ ಅವರು.
So ಹಾ, ಹೌದು ಹೌದು ಹೌದು.
That is a classic. Avarana is an absolute classic.
ಮೂರು ಪುಸ್ತಕಗಳು.
ಅವರು
ಸಿದ್ಧಾರ್ಥ ಶ್ರೇಯಸ್ ನನಗೆ ಕೊಟ್ಟಂತಹ ಮೊದಲನೇ ಪುಸ್ತಕ. And it has stayed with me forever. It is my one of my favorite books that I go back to. It's a life lesson ಆ ಬುಕ್ ಓದಿದ್ರೆ. So something that has stayed with me.
ಚಿಕ್ಕದಿದೆ, anybody can read it.
ಈ ಮೂರು ಪುಸ್ತಕಗಳು ಆಕ್ಚುಲಿ ತುಂಬಾ ಚಿಕ್ಕದು.
Maybe Yeah, maybe Siddhartha is just about 100 odd pages, but I think it deeply touches you. So everybody, I would recommend to people that they should read Siddhartha by Hermann Hesse.
Yeah, if somebody has to start reading books now, these three can be, because ಮೂರೂನು ಚಿಕ್ಕ ಚಿಕ್ಕ ಪುಸ್ತಕಗಳು. ಆವರಣ ಸ್ವಲ್ಪ ದೊಡ್ಡದು, ಬಟ್ ಆನಿಮಲ್ ಫಾರ್ಮ್ ಮತ್ತೆ ಸಿದ್ಧಾರ್ಥ ಅಂತೂ ಚಿಕ್ಕ ಚಿಕ್ಕ ಪುಸ್ತಕಗಳು.
ಸೊ ಆವರಣ ಮತ್ತೆ ಅನಿಮಲ್ ಫಾರ್ಮ್ ಓದಿದ್ದೀನಿ. ಸೊ ಸಿದ್ಧಾರ್ಥ ಇದೆ ನಮ್ಮ ಮನೆಯಲ್ಲಿ. ಕೆಲವೊಂದು ಪುಸ್ತಕಗಳು ಹಾಗಾಗತ್ತಲ್ವಾ, ಅಂದ್ರೆ ಓದೋಣ ಅಂತ ತಂದಿಟ್ಟಿರ್ತೀವಿ.
ಹೌದು.
ಎಷ್ಟು ತಂದಿಟ್ಟಿರ್ತೀವಿ ಅಂದ್ರೆ ಯಾವ ಆರ್ಡ್ರಲ್ಲಿ ಹೋಗೋದು ಅಂತ ಗೊತ್ತಾಗದೆ ಆ ಕನ್ಫ್ಯೂಷನ್ ಹಾಗೆ ಇರುತ್ತದು. This is one such book. ಇವಾಗ ನೀವಿಬ್ರು ರೆಕಮೆಂಡ್ ಮಾಡಿದ್ರಿಂದ ಖಂಡಿತ I am starting this ನಾಳೆನೆ.
No, you'll really enjoy It's a very small book, very deep in its meaning, very simple in its writing, but it'll appeal to you.
It's a very small book, so
And I think the same book appeals to different people differently.
Correct. So Shreyas ಅವರೇ, ದಿವ್ಯಾ ಅವರೇ, thank you so much. ಎಷ್ಟು ಇನ್ಸೈಟ್ಫುಲ್ ಆಗಿತ್ತು ಇವತ್ತಿನ ನಮ್ಮ ಮಾತು. ಅಂದರೆ ನೀವುಗಳೆಲ್ಲ ಅನ್ಸಂಗ್ ಹೀರೋಸ್, ನಮ್ಮ ದೇಶದ ಅನ್ಸಂಗ್ ಹೀರೋಸ್. ಆ್ಯಂಡ್ ಸಿವಿಲ್ ಸರ್ವೆಂಟ್ಸ್ನೇ ನಾವು fourth lion of the Ashoka emblem ಅಂತ ಧಾರಾಳವಾಗಿ ಕರಿಬಹುದು. ಅಂದರೆ ಯಾವಾಗಲೂ you are not seen, but your presence is always felt. ಯಾವಾಗಲೂ ಜನರಿಗೆ ಗೊತ್ತಾಗದೇ ಇರಬಹುದು ಇವರು ವರ್ the brains behind ಇಂಥದ್ದೊಂದು ಪ್ರಾಜೆಕ್ಟ್ ಅಥವಾ ಇಂಥದ್ದೊಂದು ಏನು ನಡೆದಿದೆ ಸಕ್ಸಸ್ಫುಲ್ ಆಗೋದು ಅಂತ. ಬಟ್ ಅದ್ರ ಹಿಂದೆ ನೀವು, ಆಸ್ you rightly said, ಯಾವುದೇ ನೇಮು ಫೇಮ್ಗೋಸ್ಕರ ಅಲ್ಲದಿರ ದೇಶವನ್ನ ಮುಂದೆ ಇಟ್ಕೊಂಡು ನೀವುಗಳು ನಿರಂತರವಾಗಿ ಕೆಲಸ ಮಾಡ್ತಾನೆ ಇರ್ತೀರಾ. ಆ್ಯಂಡ್ ನಿಮ್ಮ ಫ್ಯಾಮಿಲಿನಲ್ಲಂತೂ it is three, ನಿಮ್ಮ ತಂದೆ, ನೀವು, and let the legacy continue. From the bottom of my heart, thank you so much ನಿಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಇಷ್ಟೆಲ್ಲ ಮಾತಾಡಿದ್ದಕ್ಕೆ. I am so happy.
Thank you so much, Sowjanya. It is pleasure. ನಮ್ಗೆ ನಾವು ತುಂಬ ಎಂಜಾಯ್ ಮಾಡಿದ್ವಿ ನಿಮ್ಮ ಜೊತೆ ಮಾತಾಡೋದನ್ನ.
Thank you, sir.
And of course we are fans of yours.
Thank you, sir.
ನಿಮ್ಮ ರೇಡಿಯೋ ಅಲ್ಲಿ ಎಲ್ಲ ಕೇಳ್ಕೊಂಡು ಆ ಟೈಮ್ನಿಂದನೂ ಗೊತ್ತು.
ವಾಯ್ಸ್ ಪರಿಚಯ ಇತ್ತು, ಆಮೇಲೆ ಮುಖ ಪರಿಚಯ ಸಹ ಆಯಿತು. So it is been a great time talking to you.
Thank you, sir, means a lot. Thank you, thank You.
Wonderful. Wonderful talking to you, Sowjanya. ನಿಮ್ಮ ವಾಯ್ಸ್ ಕೇಳಿದ್ ನಾವು ಈಗ ಒಂದು ದಶಕಕ್ಕಿಂತ ಜಾಸ್ತಿ ಕೇಳ್ಕೊಂಡು ಬಂದಿದೀವಿ. ನಿಮ್ ಜೊತೆ ಕುತ್ಕೊಂಡು ಮಾತಾಡಿದ್ದು ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬಾ ಖುಷಿ ಆಯ್ತು. It was such a fun and wonderful conversation. Thank you so much.
Thank you, Ma'am.